ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ D C M D K Shivakumar rounds ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ನಿನ್ನೆ ಲಾಲ್ಬಾಗ್ನಲ್ಲಿ ರೌಂಡ್ಸ್ ಹಾಕಿದ್ದಂತಹ ಡಿ ಕೆ ಶಿವಕುಮಾರ್ ಇವತ್ತು ಮತ್ತಿಕೆರೆಯ ಜೆಪಿ ಪಾರ್ಕ್ನಲ್ಲಿ ರೌಂಡ್ಸ್ ಹಾಕಿದ್ರು. ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಬೆಂಗಳೂರು ನಡಿಗೆ ಕಾರ್ಯಕ್ರಮ. ಮತ್ತಿಕೆರೆಯ ಜೆಪಿ ಪಾರ್ಕ್ನಲ್ಲಿ ಡಿ ಕೆ ಶಿವಕುಮಾರ್ ಇವತ್ತು ವಾಯು ವಿಹಾರವನ್ನು ನಡೆಸಿ ಅಲ್ಲಿ ವಾಕಿಂಗ್ ಅಂತ ಹೇಳಿ ಬಂದಿದ್ದಂಥವ್ರ ಜೊತೆಗೆ ಕೆಲ ಕಾಲ ಮಾತುಕತೆಯನ್ನು ಕೂಡ ನಡೆಸಿದ್ರು. ಪಾರ್ಕ್ನಲ್ಲಿ ಸಾರ್ವಜನಿಕರ ಜೊತೆಗೆ ಅವರ ಅಹವಾಲುಗಳನ್ನು ಸ್ವೀಕರಿಸಿದ್ರು. ಏನೇನು ಸಮಸ್ಯೆ ಇದೆ ಇಲ್ಲಿ, ಏನೇನು ಆಗ್ತಾ ಇದೆ, ಏನೇನು ಡೆವಲಪ್ಮೆಂಟ್ಸ್ ಆಗಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಅಂದ್ರೆ ಬೆಂಗಳೂರು ನಡಿಗೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಏನು ಡಿ ಕೆ ಶಿವಕುಮಾರ್ ಅವರು ಹಮ್ಮಿಕೊಂಡಿದ್ದಾರೆ, ಅದು ನಿನ್ನೆ ಲಾಲ್ಬಾಗ್ನಲ್ಲಿ ನಡೀತು. ಲಾಲ್ಬಾಗ್ನಲ್ಲೂ ಕೂಡ ವಾಯು ವಿಹಾರಿಗಳ ಜೊತೆಗೆ ಮಾತಾಡಿದ್ರು. ಅಲ್ಲಿ ಸಾಕಷ್ಟು ವಿಚಾರಗಳು ಪ್ರಸ್ತಾಪ ಆಗಿತ್ತು. ಅಲ್ಲಿ ಟನಲ್ ರೋಡ್ ಬರುವಂಥ ವಿಚಾರ ಅಥವಾ ಬೇರೆ ಏನು ಅಭಿವೃದ್ಧಿ ಆಗಬೇಕು, ಗಿಡ ಗಿಡ ಮರಗಳನ್ನು ಸಂರಕ್ಷಿಸಬೇಕಾದಂಥ ಒಂದು ಅವಶ್ಯಕತೆ ಇದೆ ಅನ್ನುವಂಥ ಒಂದು ವಿಚಾರಗಳು. ಸೊ ಇದೆಲ್ಲದ ಕುರಿತಾಗಿ ಅಲ್ಲಿ ಚರ್ಚೆಗಳನ್ನು ಮಾಡಿದ್ರು. ಇವತ್ತು ಕೂಡ ಜೆ ಪಿ ಪಾರ್ಕ್ನಲ್ಲಿ ಚರ್ಚೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಆಪ್ತ ಸ್ನೇಹಿತರು ಕೂಡ ಅವರಿಗೆ ಅಲ್ಲಿ ಸಿಕ್ಕಿದ್ರು. ಅವ್ರ ಜೊತೆಗೂ ಕೂಡ ಕೆಲ ಕಾಲ ಮಾತನಾಡಿದ್ರು, ಇಂಟ್ರಡ್ಯೂಸ್ ಮಾಡಿದ್ರು ಎಲ್ರಿಗೂ ಕೂಡ ಇವರು ನನ್ನ ಆಪ್ತ ಸ್ನೇಹಿತರು ಅಂತೇಳಿ. ಸೊ ಹೀಗೆ ಸಾರ್ವಜನಿಕರ ಜೊತೆಗೆ ಇವತ್ತು ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ.
ನಿಮ್ ನಿಮ್ದು ಗ್ರೀವೆನ್ಸಸ್ ಎಲ್ಲ ಒಂದು ಪಟ್ಟಿ ಮಾಡ್ಕೊಳ್ಳಿ. ನಿಮಗೆ they will call you. ನಮ್ಮ ಆಫೀಸರ್ಸ್ ನಿಮ್ಮನ್ನ ಕಾಲ್ ಮಾಡ್ತಾರೆ.
ಫೆನ್ಸ್ ಓಪನ್ ಮಾಡ್ಕೊಂಡು ಒಳಗೆ ಬಂದ್ರೆ ಕಾಣುತ್ತೆ ಸರ್.
ಇಲ್ಲಿ ಇಲ್ಲಿ
ಈ ಥರ ಸರ್, ಈ ಥರ ಓಪನ್ ಮಾಡ್ಕೊಂಡು ಅವ್ರು ಓಡಾಡ್ತಾವ್ರೆ ಸರ್. ಇಲ್ಲಿ ಗಾಂಜಾ ಹೊಡಿತಾರೆ ಸರ್. ಇದನ್ನ ನಾವು already two weeks three weeks ಇಂದ ಕಂಪ್ಲೇಂಟ್ ಮಾಡ್ತಾ ಇದ್ವಿ, ಯಾರು ಆಕ್ಷನ್ ತಗೊಂತಲ್ಲ ಸರ್.
ನೀವು ಪೊಲೀಸ್ ಒಂದು ಬರೋರಾ?
ಇಲ್ಲ ಸರ್, ಪೊಲೀಸರು
ಸೊ ನೋಡಿ, ಇದೇ ಸಂದರ್ಭದಲ್ಲಿ ಪಾರ್ಕ್ನಲ್ಲಿ ಒಂದಷ್ಟು ಅನೈತಿಕ ಚಟುವಟಿಕೆಗಳು ನಡೆಯುತ್ತೆ ಸರ್, ಇದ್ರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟರು ಏನೂ ಕ್ರಮ ಆಗ್ತಿಲ್ಲ ಅಂತ ಒಂದಷ್ಟು ಜನ ಮಾತಾಡಿದ್ದಾರೆ. ಅಲ್ಲಿ D C M D K Shivakumar ಮುಂದೆನೇ ದೂರು ಕೊಟ್ಟರು. ಕೆಲವೊಂದಷ್ಟು ಜನ ವಿಡಿಯೋ ಕೂಡ ತೋರಿಸಿದ್ರು. ನೋಡಿ, ಅಲ್ಲಿ ಗಾಂಜಾ ಹೊಡಿತಾರೆ, ಅನೈತಿಕ ಚಟುವಟಿಕೆಗಳನ್ನು ಅಲ್ಲಿ ಮಾಡ್ತಾರೆ, ಇಲ್ಲಿಗೆ ವಾಕಿಂಗ್ ಅಂತ ಹೇಳಿ ಬರೋದೇ ತುಂಬಾ ದುಸ್ತರ ಆಗ್ಬಿಟ್ಟಿದೆ ನಮಗೆ ಅಂತ ಹೇಳಿ ಕೂಡ D C M D K Shivakumar ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡ್ರು.
ಇಲ್ಲಿ ಇಲ್ಲಿ
ಈ ಥರ ಸರ್, ಈ ಥರ ಓಪನ್ ಮಾಡ್ಕೊಂಡು ಅವ್ರು ಓಡಾಡ್ತಾವ್ರೆ ಸರ್. ಇಲ್ಲಿ ಗಾಂಜಾ ಹೊಡಿತಾರೆ ಸರ್. ಇದನ್ನ ನಾವು already two weeks three weeks ಇಂದ ಕಂಪ್ಲೇಂಟ್ ಮಾಡ್ತಾ ಇದ್ವಿ, ಯಾರು ಆಕ್ಷನ್ ತಗೊಂತಲ್ಲ ಸರ್.
ನೀವು ಪೊಲೀಸ್ ಒಂದು ಬರೋರಾ?
ಇಲ್ಲ ಸರ್, ಪೊಲೀಸರು ಯಾಕಂದ್ರೆ ಹೊಂಗೆವನ ಮಾಡಿದ್ದೆ ನಮ್ಮ ಸಾಹೇಬ್ರೆ ಮಾಡಿದ್ದು ಸರ್. ಇಲ್ಲಿ ಗಾಂಜಾ ಹೊಡೆಯಕ್ಕೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಓಡಾಡ್ತಾವ್ರ ಸರ್.
ಹೆಸರು ಹೇಳಿ ಸರ್. ಸರ್ ಸರ್ ಒಂದೇ ಒಂದು ನಿಮಿಷ. ನಾನು ಈ ರೋಡ್ ಮಾಡೋಕ್ಕೆ ಭಾಳ ವಿರೋಧ ಮಾಡಿದೆ, ಇಲ್ಲಿ ರೋಡ್ ಮಾಡಬಾರ್ದು ಈ ಕಡೆಯಿಂದ ಆ ಕಡೆಗೆ ಅಂತ. ಒಳ್ಳೆ ಇದು ಅಷ್ಟು ಸೈಲೆಂಟ್ ಆಗಿತ್ತು ಏರಿಯಾ.
ಆಕ್ಸಿಜನ್ ಏರಿಯಾ ಸರ್, ಹೊಂಗೆವನ
ಈ ಏರಿಯಾ ಮಾ ಇದು ಈ ರೋಡ್ ಮಾಡಿಬಿಟ್ಟು ಬರೀ ಪಾರ್ಕಿಂಗು, ಗಾಂಜಾ ಹೊಡೆಯೋರು ಅಷ್ಟೇ, ಬೇರೆ ಇನ್ನೇನು ನಡೀತಿಲ್ಲ ಇಲ್ಲಿ.
ಗಾಂಜಾ.
ಸೊ ಇಲ್ಲಿ ಗಾಂಜಾ ಹೊಡಿತಾರಾ?
ಹೌದು ಸರ್, ಹೌದು ಸರ್. ಸರ್, ಈ ತರ ಎಸ್ಕೇಪ್ ಎಸ್ಕೇಪ್ ರೂಟ್ ಮಾಡ್ಕೊಂಡ್ಬಿಟ್ಟವ್ರು ಸರ್. ಇವಾಗ ಅಲ್ಲಿ ಅಲ್ಲಿ ಹೊಡೆದಾಕ್ಬಿಟ್ಟಿದ್ದಾರೆ, ಅಲ್ಲಿಂದ ಓಡೋಗ್ಬಿಡ್ತಾರೆ ಸರ್ ಯಾರನ್ನ ನಾವು ಗಲಾಟೆ ಮಾಡಿದ್ರೆ.
ಆಯ್ತು, ನಿಮ್ಗೆ ಹೇಳಿದೀವಲ್ಲ ಇದನ್ನ ಇದನ್ನು ಮಾಡಿ. ಏ ನೋಡಿ ಇನ್ಸ್ಪೆಕ್ಟರ್
ಇಲ್ಲ ಇಲ್ಲ
ನೋಡಪ್ಪ, ಇಲ್ಲಿ ಬರೀ ಗಾಂಜಾ ಹೊಡೆಯೋದು ಕೆಲಸ ಮಾಡ್ತಾರಂತೆ. ನೀನು ಅಫಿಷಿಯಲ್ ಆಗಿ ಒಂದು ನಮ್ಮ ಕಾರ್ಪೊರೇಷನ್.
ಇನ್ನು ಡಿ ಕೆ ಶಿವಕುಮಾರ್ಗೆ ಮಹಿಳೆಯರು ಕೂಡ ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ಪಾರ್ಕ್ನಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ ಸರ್, ನಮಗೆ ಇಲ್ಲಿ ವಾಯುವಿಹಾರಕ್ಕೆ ಅಂತ ಹೇಳಿ ಬರ್ತೀವಿ, ಬಟ್ ಶೌಚಾಲಯದ ವ್ಯವಸ್ಥೆ ಇಲ್ಲ, ದಯವಿಟ್ಟು ಶೌಚಾಲಯದ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ ಕೂಡ ಅಲ್ಲಿ ಒಬ್ಬ ಮಹಿಳೆ ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡ್ರು. ವಿವಿಧ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ದೂರನ್ನ ಕೊಟ್ಟಿದ್ದಾರೆ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ.
ಮಿಕ್ಕಿದೆಲ್ಲ ಕಂಪ್ಲೀಟ್ ಹೇಳಿ ಮಾಡಿ ಇಟ್ಕೊಳ್ಳಿ. ಅಲ್ಲ, ನಾವು ಲಿಸ್ಟ್ ಕೊಟ್ಟಿದ್ದೀರಿ, ಮಿಕ್ಕಿದೆಲ್ಲ ಕಂಪ್ಲೀಟ್ ಹೇಳಿ. ನಿಮ್ಗಾದ್ರೆ ವಿಡಿಯೋ ಕಾಲ್ ವಿಡಿಯೋ ಕಾಲ್ ಮಾಡ್ತಾರೆ, ಇಲ್ಲ ಅಂದ್ರೆ ಆಡಿಯೋ ಕಾಲ್ ಮಾಡ್ತಾರೆ. ಮಾಡಿ ಕಂಪ್ಲೀಟ್ ಎಲ್ಲ ನೀವು ಏನು ಹೇಳ್ತೀರಿ ಎಲ್ಲ ಬರ್ಕೊಳ್ತಾರೆ. ಒಂದೊಂದು ಅಟೆಂಡ್ ಮಾಡಿ ನಾವು ವೆಬ್ಸೈಟಲ್ಲಿ.